ಏನು ಜಕೀರ, ಏನು ಯಾವ ಬಕ್ರಾನ್ ಸಿಗ್ಲಿಲ್ಲ ಇವತ್ತು? ಫಕೀರ, ಇವತ್ತು ಬಜಾರ್ ಸಂತಿ ಹೋದೆ ಶನಿವಾರ, ಅಲ್ಲಿ ಅದು ಲಾಸೆ ಆಯ್ತು, ಯಾವ ಬಕ್ರಾ ಸಿಗ್ಲಿಲ್ಲ. ಇಲ್ಲಿ ಯಾವ ಮನಿ ಮಾರ ಮಾಡೋದು ನೋಡೋ ನಡಿ, ತೋಟಪಟ್ಟೆ ಯಾವ ಸಿಗ್ತಾವ, ಯಾವ ಹೆಣ್ಮಕ್ಳು ಯಾವ ಬಕ್ರಾ ಮಾಡಿ ಹಾಕೊಂಡು ಹೋಗೋನು. ಖರ್ಚು ರೊಕ್ಕಿಲ್ಲ ಕಿಸದ ಇವತ್ತು 1 ರೂಪಾಯಿನು ಸುಮ್ಮ 10 ಮಂದಿ 90ಗೆ ಆತದ.
ಹೌದು ನೋಡಿ ಜಕೀರ, ಇವತ್ತು ಇಬ್ರು ಕೂಡಿ ಸಂತಿಗೆ ಹೋದೆವು. ಅಲ್ಲಿನೂ ನಮ್ಮ ಟೈಮ್ ಖರಾಬೇ, ಒಂದು ಬಿ ಬಕ್ರಾಗಳು ಸಿಗ್ಲಿಲ್ಲ ನಮ್ಗ. ಇಲ್ಲಿ ಎಲ್ಲೇರೆ ಮನ್ಮಾರದಾಗ ಬಕ್ರಾ ಅವೇನ್ ನೋಡಿ ಹೊಸಗಿರಿ ಮಾಡಿ ಹೊತ್ತು ಮಣಿಗೆ ಕುಡ್ಲಿಕ್ಕಿಬ್ರು 90ಗೆ ಸಜ್ಜು ಮಾಡ್ಕೊಂಡು ಹೋಗೋಣ, ಏನ್ರಿ ಮಾಡಿ.
ಮಾಡ ನಡಿ, ನಾನು ಏನು ಮಾಡೋಣ, ಇಬ್ರು ಕೂಡ ಮಾಡೋಣ. ಆಯ್ತು ನಡಿ, ಹೋಗೋದು
ಆಯ್ತು ನೋಡಿ
ಸರಿಯಾ ನಿನ್ನ ಎಲ್ಲ ನೀನೇ ತಿತ್ತೇನು?
ಜಕೀರ, ಕೆಲಸ ಆಯ್ತಲೆ. ಅಲ್ಲಿ ಒಬ್ಬ ಹೆಣ್ಮಗಳು ಕುರಿ ಮೇಯ್ಸೋತ್ ನಿಂತಾಳ. ಏನ್ರೆ ಮಾಡಿ ಫಸಾವ್ಗಿರಿ ಮಾಡಿ ಕುರಿ ಎತ್ತಕೊಂಡು ಹೋಗ್ಬಿಡಮ್ಮ.
ಎಷ್ಟು ಸೊಕ್ಕಿನದಾವ ನೋಡಿ ಇವು. ಏನ್ರಿ ಅಣ್ಣ ಹಿಂಗ್ ಬಂದಿರ್ಲ? ಏನ್ ಕೆಲಸ ಇತ್ತನ್ರಿ? ನಮ್ಮ ಮನೆಯವ್ರ ಮನ್ಯಾಗ ಇಲ್ರಿ.
ಜಕೀರ, ಮನ್ಯಾಗ ಅವ್ರ ಮನೆಯವ್ರು ಇಲ್ಲತ್ತ, ಕೆಲಸ ಆತ ನಮ್ಗೆ.
ನಡಿ, ಏನ್ರ ಮಾಡಿ ಬಕ್ರಾ ಮಾಡಿ ತೊಗೊಂಡು ಹೋಗ್ಬಿಡು.
ಏನೋ ಮಾತಾಡತ್ತೀರಿ ನೀವು, ನನಗೇನು ತಿಳಿಯವಲ್ದು. ಏನ್ ಕೆಲಸ ಇತ್ತನ್ರಿ?
ಏನೂ ಇಲ್ಲ ಅಕ್ಕೋರು, ಆಡು ಕೊಡವೇನು ಕೇಳಿದ್ರಿ.
ಆಡ್ರ? ಇಲ್ರಿ ಇಲ್ರಿ ಅಣ್ಣಾರ, ಆಡ ಕೊಡುವಿಲ್ರಿ. ಇವು ನಮ್ಮ ಮನೆಯವ್ರು ಬಾಳ ದಿನ ಹಿಡ್ಕೊಂಡ್ ಸಾಕ್ಯಾರಿ, ಅವೇನ್ ಕೊಡಂಗಿಲ್ರಿ ನಾವು.
ಈ ಆಡ್ ಕೊಡ್ಲಿಲ್ಲ ಅಂದ್ರೆ ಬಿಡಲಕ್ರಿ ಅಕ್ಕೋರ, ಕಳಿಗೆರೆ ಕೊಡ್ತೀರೇನ್ರಿ?
ನಮ್ಮ ಮನೆಯವರು ಆ ಕಳಗಿ ಮೇಲೆ ಬಾಳ ಜೀವ ರೀ. ಆಡ್ಬೇಕಂದ್ರ ಒಪ್ಪತ್ತಿಗೆ ಮಾರ್ತಾರೆ ಅವ್ರು, ಕಳಗಿನ ಮುಟ್ಟು ಕುಡ್ದಲ್ರಿ ಅವ್ರು.
ಅವರು ಕಾಳಗಿ ಮೇಲೆ ಜೀವ ಇರತ್ ನೋಡು.
ಅಲ್ಲ, ಒಂದ್ ಸೊನ್ನೆ ಅದು ಆಡ ಕಳಗಿ ಅಂತ ಕೇಳಾತಿರ್ ನೀವು. ನಿಮ್ಗೇನ್ ಆಡ್ಗೊಳ್ ಬೇಕಾಗ್ಯಾವನ್ರಿ? ಆಡ್ಗೊಳ್ ಬೇಕಾದ್ರ ಬಜಾರ್ಕ್ ಹೋಗ್ರಿ, ಇಲ್ಲಾಕ್ ಬಂದಿರಿ ನೀವು?
ಬಜಾರ್ಕ್ ಹೋಗಿ ದಲಾಲ್ತನ ಮಾಡೋರ್ ಅಲ್ರಿ ಅಕ್ಕೋರ್ ನಾವು. ಏನೇ ಇದ್ರು ಮನಿ ಮನಿ ತಿರ್ಗಾಡಿ ವ್ಯಾಪಾರ ಮಾಡ್ತೇವ್ರಿ ನಾವ್ರಿ. ಕುರಿ, ನಾಯಿ, ಬೆಕ್ಕ, ಕೋಳಿ ಇವೆಲ್ಲ ವ್ಯಾಪಾರ ಮಾಡ್ತೇವ್ರಿ. ನಾಯಿ ಅಂದ್ರ ಅಂತಿಂತ ನಾಯಿ ಅಲ್ರಿ, ಜಾತ್ವಾರ್ ನಾಯಿ ಇದ್ರ ಅಟ್ಟೆ ನಾವ್ ವ್ಯಾಪಾರ ಮಾಡ್ತೇವ್ರಿ.
ಜಾತೋರ್ ನಾಯ ರೀ.
ಬೆಕ್ಕಂದ್ರ ಈ ಮನ್ಯಾಗ ಸಾಕ್ತಾರಲ್ರಿ ಅಂತ ಬೆಕ್ಕಲ್ರಿ, ಸೈರ ತಿರ್ಗಾಡ್ತಾವಲ್ರಿ ಅಂತ ಬೆಕ್ಕಿದ್ರೆ ನಾವ್ ವ್ಯಾಪಾರ ಮಾಡ್ತೇವ್ರಿ ಅಕ್ಕೋರ.
ಏವಾ ಇವ್ರಂತ ವ್ಯಾಪಾರ ರೇವಾ, ಬೆಕ್ಕ ನಾಯಿ ಅಂತ. ಇಲ್ರಿ, ನಮ್ಮ ಮನ್ಯಾಗ ಬೆಕ್ಕ ನಾಯಿ ಏನು ಇಲ್ರಿ, ನಮ್ಮ ಮನೆಯವ್ರ ಅಟ್ಟ ಅದಾರಿ.
ಏನು ಫಕೀರ, ಈಕಿ ಗಂಡಗೇನು ನಾಯಿ ಮಾಡ್ಯಾಳ ಏನು?
ಏ ಮರಾಯ, ನಾಯರೇ ಮಾಡಲಕ್ಕ ಕುರಿಯರೇ ಮಾಡಲಕ್ಕ ನಮ್ದೊಂದು ವ್ಯವಹಾರ ಆದ್ರ ಸಾಕು, ಸ್ವಲ್ಪ ತಡಿ ಹಂಕ.
ಅಣ್ಣಾರ ಏನ್ ಗುನ್ಗುನ್ ನಡ್ಸಿರಿ? ನಾವ್ ಕೊಡಂಗಿಲ್ಲ ಅಲ್ರಿ, ನೀವು ಹೋರಿ.
ಹ್ಯಾ ಮಾಡೋದು ಫಕೀರ, ಈ ಹೆಣ್ಮಗಳು ಕೈನ ಕಾಣ ಅಂತಾರೆ ಹೆಣ್ಮಗಳು.
ನನ್ಗ ಹಂಗೆ ಅನ್ಸಲತ್ತ.
ಅದಕ್ಕೆ ಹ್ಯಾ ಮಾಡೋದು ಮುಂದೆ?
ಅಣ್ಣಾರ, ನನಗ ಕೆಲಸ ಬಾಳ ಅದಾವ್ರಿ, ನಾ ಕೆಲ್ಸಕ್ ಹೋಗ್ಬೇಕ್ರಿ, ನೀವು ಹೋರಿನ್, ಕೊಡಂಗಿಲ್ರಿ ನಾವು.
ಅಲ್ರಿ ಅಕ್ಕೋರ, ನಿಮ್ಮ ಯಜಮಾನ್ರು ಹೇಳಿ ಹಚ್ಬಿಟ್ಟಾರಿ, ತೊಗೊಂಡು ಹೋರಿ ಹೇಳಿ.
ಹಾ,
ಸುಮ್ನೆ ನಿಮ್ಮ ಮನೆಗೆ ಬರ್ಲಿಕ್ಕೆ ನಮ್ಗೇನು ಹುಚ್ಚಿಗೆ ಹಿಡ್ದ ತಿಳಿದ್ರೇನ್ರಿ?
ಹ್ಞೂ
ನಮ್ ಮನೆನವ್ರ ಹೇಳ್ಕಶಾರ?
ಹೌದ್ರಿ, ನಿಮ್ಮ ಮನೆಯವ್ರು ಹೇಳಿ ಕಳ್ಸ್ಯಾರತ್ತೇಳಿ ನಾವು ಕುರಿ ಕೇಳಕ್ ಬಂದಿದೇವ್ರಿ.
ನನಗೊಂದ್ ಮಾತು ಏನು ಹೇಳಿಲ್ಲವ. ನನಗ್ ಹೇಳಾರ್ದೆ ನಿಮ್ ಹೆಂಗ್ ಕಳಿಸ್ತಾನ್ರಿ ಅವ?
ನಿಮಗ್ ಹೇಳೇನೋ ಬಿಟ್ಟ ನಮಗ್ ಗೊತ್ತಿಲ್ರಿ.
ನಮ್ದು ಯಾವಾರ ಬಗೆಹರ್ದ ರೀ,
ನಮಗೇನದ ಕುರಿ ಯಾವ್ರಿ ಮನಿ ಮುಂದೆ ನಮ್ಮ ಹೆಣ್ಮಗಳು ಇರ್ತಾಳ, ಹೋಗೇಶಂದ್ರ ತೋಂತ್ಕೆ ಹೋರಿ, ವ್ಯವಹಾರ ಎಲ್ಲ ಮುಗದ್ರಿ ಇದು.
ರೊಕ್ಕನೂ ಕೊಟ್ಟದ್ರಿ.
ವ್ಯವಹಾರ ಎಲ್ಲ ಮಾತುಕತೆ
ಆ ವ್ಯವಹಾರ ಒಟ್ಟು ಮುಗಿಸೇ ಬಂದಿದೇವ್ರಿ ನಾವು, ಏನು ಇಟ್ಕೊಂಡಿಲ್ರಿ.
ಹ್ಞೂ, ರೊಕ್ಕನೂ ಕೊಟ್ಟ ಬಿಟ್ಟದ್ರಿ ಎಲ್ಲ, ಏನು ಇಟ್ಕೊಂಡಿಲ್ಲ, ರೊಕ್ಕನೂ ಕೊಟ್ಟದ. ಮನೆಗೆ ಹೋಗಿ ಕುರಿ ಒಯ್ಯಿ ಅಂದಾರಿ ಕುರಿ.
ಹಂಗೆಲ್ಲ ಕೊಡಾಕ್ ಬರೋದಿಲ್ರಿ. ನಮ್ಮ ಮನೆಯವ್ರ ಬರ್ಲ್ರಿ, ಬರನ ವಯಾಕತ್ತೀರಿ ನೀವು.
ಏ ಇಲ್ರಿ, ನಾವು ಹೇಳ ರೊಕ್ಕನೂ ಕೊಟ್ಟದ್ರಿ.
ರೊಕ್ಕ ಕೊಟ್ಟದ್ರಿ, ರೊಕ್ಕ ಕೊಟ್ಟದ ಹಂಗೆ ಹಂಗೆ ನಾವು ಬಿಟ್ಟು ಹೋತೇವ್ರಿ ಈಗ ರೀ.
ಹ್ಞೂ
ಹೊಲ ಕಳಿಗೇರಿ ಕೊಡ್ರಿ, ಹೊಲ ಕುರಿಯರಿ ಒಂದು ಕೊಡ್ರಿ, ಯಾವಾದ್ರ ಒಂದು ಕೊಡ್ರಿ,
ಹ್ಞೂ
ಯಾವ ತೊಗೊಂಡಿರಿ ನೀವು?
ಎರಡು ಕೂಡ ಮುಗಿಸ್ಯಾವ್ರಿ ನಾವು, ಎರಡು ಕೂಡ ತೊಗೊಂಡೇವ್ರಿ.
ನೀವು ಮಾತಾಡೋದ್ ನೋಡಿದ್ರೆ ನನ್ಗೆ ಯಾಕೋ ಸಂಶಯ ಬರಾತೈತಿ.
ಏ ಇಲ್ರಿ, ಎರಡು ಕೂಡ ರೊಕ್ಕ ಕೊಟ್ಬಿಟ್ಟಾರ ಮುಗಿಸಿ.
ಎರಡು ಕೂಡೆ ಮುಗಿಸ್ಯದ್ರಿ.
ರೊಕ್ಕ ಕೊಟ್ಟದ್ರಿ, ರೊಕ್ಕ ಕೊಟ್ಟ ಎಲ್ಲ ಒಯ್ತಾರ ನಾವು ಮರಿ ಕುರಿ ಆಡ ಎರಡು ಕೂಡ ಒಯ್ತಾರೆ.
ಏ ಅಣ್ಣಾರ, ದೂರ ಇರ್ರಿ, ಮುಟ್ಬೇಡ್ರಿ.
ಏ ಇಲ್ರಿ, ಏ ಇಲ್ರಿ, ಓ ಸರಿ ಸರಿ, ಆ ಕಡೆ ಎಲ್ಲ ಫೋನ್ ಹಚ್ಚಿ ಎಲ್ಲ ರೊಕ್ಕ ಕೊಟ್ಟದ್ರಿ, ರೊಕ್ಕ ಕೊಟ್ಟೆ ಮುಗಿಸೋದು ಇಲ್ರಿ.
ನಮ್ಮ ಮನೆಯವ್ರಿಗೆ ಫೋನ್ ಹಚ್ರಿ. ಅಲ್ಲ, ಅವ್ರು ಹೇಳದ್ ಬಳಕೆ ಕೊಡ್ತೀನ್ರಿ ನಾ.
ಏ ಇಲ್ರಿ, ಸರಿ ಬಿಚ್ಚು ಹೋಗ್ತಿಲ್ಲ.
ಅಯ್ಯ ಅಯ್ಯ, ಓ ಬಿಡ್ರಿ, ಅಡ ಬಿಡ್ರಿ.
ಬಿಟ್ಟು ಬಾ ಏ ಮರ, ನೀ ರೊಕ್ಕ ಕೊಟ್ಟಿಲ್ಲ ಏನೂ ಇಲ್ಲ, ಈ ಟೈಪ್ ಮಾಡೋದಕ್ಕೆ ಜರ ಸಂಬಾಳಿಸಿ ತೊಗೊಂಡು ಹೋಗೋಣ. ಒಮ್ಮೆ ಹೋಗಿ ಬಿಚ್ಚಲ್ಕೆ ಹೋಗ್ತಂದ್ರೆ ಹಂಗ ನಾ ಎಲ್ಲ ಹೇಳ್ತಾ, ನಾ ಎಲ್ಲ ತಿಳಿಸಿ ಹಂಕ ಜರ ತಾಳ್ಕೊ. ಅಕ್ಕೋರ, ನಾವು ಕುರಿ ಬಂದು ಬಿಚ್ಚಲ್ಕ ನಾವೇನು ರೊಕ್ಕ ಕೊಟ್ಟಿಲ್ಲ ತಿಳ್ಕೊಬೇಡ್ರಿ. ನಿಮ್ಮ ಮಾಲಕರಿಗೆಲ್ಲ ವ್ಯವಹಾರ ಮುಗಿಸ್ಯಾದ್ರಿ, ಮುಗಿಸೇ ನಾವು ಕುರಿ ಏನದ ಬಿಚ್ಚಲ್ಕ ಹೊಂಟಿದೇವ್ರಿ ಅಕ್ಕೋರ. ಸುಮ್ಮನೆ ನಾವು ಕುರಿ ಯಾರ ಮನೆ ಮುಂದೆ ಕುರಿ ಬಿಚ್ಕೊಂಡು ಹೋಗ್ಲಿಕ್ಕೆ ನಾವೇನು ಹುಚ್ಚಲ್ರಿ ಅಕ್ಕೋರ.
ಏನ್ರಿ ಅಣ್ಣಾರೇನ ಮೈ ಮೇಲೆ ಬಂದಂಗ ಮಾಡ್ತಾರಲ್ರಿ, ಕೈಯ ಮೈಯ ಎಲ್ಲ ಮುಟ್ತಾರ್ರಿ, ತಿಳಿದಿಲ್ರಿ ಅಟ್ಟು? ಅಯ್ಯ, ಈ ಅಡಿಗೆ ನಮ್ಮ ಮನೆಯವ್ರೆ ಮುಟ್ಟಂಗಿಲ್ರಿ ನೋಡ್ರಿ, ಹೆಂಗ್ ಹೇಳ್ಕೊಂಡ್ ಹೊಂಟಾರ್ರಿ ಅವ್ರು.
ಅಕ್ಕೋರ, ನೀವೇನು ಮನ್ಸಿಗೆ ಹಚ್ಕೊಳಕ್ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಮನುಷ್ಯ ಜರ ಅಡ್ಮುಟ್ಟದ್ರಿ, ನಾ ಎಲ್ಲ ತಿಳಿಸಿ ಹೇಳ್ತೀನಿ ರೀ ಅವನಿಗೆ.
ಅಣ್ಣಾರ, ನೀವ್ ಇಟ್ಟೆಲ್ಲ ಹೇಳಾತಿರಂದ್ರ ನಿಮ್ ನಂಬಾತೀನ್ರಿ. ನೀವು ಯಾಕೋ ನೋಡಾಕ ಚಲೋ ಅನ್ಸಾತಿರ್ ನನಗ, ತೊಗೊಂಡ್ ಹೋರಿ.
ಮಗನ ಏನು ಕಿಸ್ತ್ ರೊಕ್ಕ ಕೊಟ್ಟವ್ರಂಗ ಬಿಚ್ಚಲ್ಕ ಮೈ ಮ್ಯಾಗ ಹೋಗಿ ಹೋದ್ರೆ ಕುರಿ ಕೊಡ್ತಾರ ಮಗನ ಯಾರ್ರಿ? ನಾ ಹೆಂಗೆ ಕೆಲಸ ಕಡಿಗೆ ಮಾಡ್ದ
ಶಾಣಿದಪ್ಪ ನೀನು, ಶಾಣೆ ಇದೀ ಇದೆಲ್ಲ.
ನಡೀಗ ನೋಡ್ಕೊಂಡು ಹೋಗ್ಬಿಡಮಿನ್ನ.
ಆಯ್ತು ಕೆಲಸ.
ಯವ್ವಾ, ನನ್ ಗಂಡಗೆ ಏನಾರ ಬಂದಿತ್ತಾಯ್ತು, ಯಾಕ್ ಕೊಡ್ಬೇಕು ಈ ಆಡುಗಳು? ಹೋಗ್ಬರ್ತೀಯ ಮಮ್ಮಿ? ಹೋಗ್ಬರ, ಸ್ವಲ್ಪ ಜಾಕಿಲೆ ನೋಡ್ಕೋರಿ ಅಣ್ಣ.
ಯಾಕಲ್ರಿ
ಭಾಳ ಪ್ರೀತಿಲೇ ಬೆಳ್ಸೀವ್ರಿ ನಾವು.
ಭಾಳ ಚಂದ ಜಾಕ್ ಮಾಡ್ತೇವೆ ತೋರಕೋರ, ನಿಮ್ಕಿಂತ ಹೆಚ್ಚು ಅವಕ್ಕೆ ಹೊಟ್ಟಿಗೆ ಹಾಕಿ ಕಾಳಜಿ ಮಾಡ್ತೇವ್ರಿ. ನಿಮಗೆ ಹಂಗೆ ಏನಾರೇ ಪ್ರೀತಿ ಉಕ್ಕಿ ಬಂದ್ರ ನಮ್ಮ ಮನೆಗೆ ಬಂದು ಕೊಟ್ಟು ಹೋರಿ, ನಿಮ್ಗೇನು ಬ್ಯಾಡನಲ್ರಿ.
ಏನ್ರಿ ಅದ?
ಕುರಿಗೆ ಮುದ್ದಾರಿ
有人。
ಬರ್ತೇವ್ರಿ ಅಕ್ಕೋರ.
ಅಲ್ಲ, ನಾನು ಕುರಿ ಏನು ಕಟ್ಟಳಿಕಿ ಮ್ಯಾಗಿನ ಹೊಲಕ್ಕೆ ಹೋಯ್ದಾಳ ಏನು? ಯಾಕ ತಲೆ ಕೈ ಹಚ್ಕೊಂಡು ಕೂತಿದ್ದಿ? ಯಾಕೆ ಏನಾಗ್ಯದ? ಕುರಿಯಲ್ಲಿ ಕಟ್ಟಿದಿ?
ಯಾಕ ಅಲ್ಲ, ನಿನಗೆ ಎಷ್ಟ್ರ ರೊಕ್ಕ ಕಡಿಮೆ ಬಿದ್ದಾವ ಅಂತ.
ಯಾಕೆ ಏನಾಗ್ಯದ? ನನಗೆ ರೊಕ್ಕ ಬೀಳ್ತಾವ, ಬೇಡದ್ರ ನೀ ಕುಡ್ತೀಯಲ್ಲ, ನಾ ಏನ್ ಬೇಡಂಗಿಲ್ಲ ನಿನಗ. ಕುರಿಯಲ್ಲಿ ಕಟ್ಟಿದಿ ಹೇಳ ಮೊದಲ.
ಆ ಏನು ಗೊತ್ತಿಲ್ಲಾರ್ದಂಗ ಎಷ್ಟ್ ನಾಟಕ ಮಾಡಾತಿದ್ದೀನಿ. ಯಾರನ್ನ ಕೇಳಿ ಅಡ ಮಾರ್ದಿನಿ, ಯಾರನ್ನ ಕೇಳಿ ಇಬ್ಬರನ್ನ ಮನಿಗ್ ಕಳ್ಸಿದೀನಿ, ಅದನ್ ಹೇಳ್ ಫಸ್ಟ್.
ಹಾ, ನಾ ಕುರಿ ಮಾರೀನಿ? ಇವು ನಾಟಕ ಮಾಡ್ಲಕ್ ಹೋಗ್ಬೇಡ. ಕದ್ದ ಆಡ ಮಾಡಿ ನೀ ಬಂಗಾರ ಮಾಡ್ಕೋಬೇಕಲ್ಲ ಐತಿದಿ. ಮೊದಲು ಯಾರಿಗ್ ಮಾರಿದಿ ಖರೆ ಹೇಳಿ.
ಕದ್ ಮಾರುವಂತ ಪರಿಸ್ಥಿತಿ ಏನ್ ಬಂದೈತಿ? ನಿನ್ ಮಾರಿ ಮೇಲೆ ಹೇಳ್ತೀನ, ನನ್ನ ಬಂಗಾರ ಬೇಕಾಗೈತತ್ತ. ಆ ಹೇಳು, ಖರೆ ಹೇಳ್ನಿ, ಸುಮ್ ಸುಮ್ನೆ ನಾಟಕ ಮಾಡ್ಬೇಡ.
ಹಾ, ನನಗೆ ನಾಟಕ ಮಾಡಬೇಡತಿ ನೋಡು, ಹಿಂಗ್ ಮಾತಾಡ್ಬೇಡ. ಕುರಿ ಯಾರಿಗ್ ಮಾರಿದಿ ಖರೆ ನೀನೇ ಹೇಳು.
ಅಲ್ಲ, ಇಬ್ಬರನ್ನ ಮನಿಗ್ ಕಳಸ್ದಾವ್ ನೀ, ಆಯ್ತು, ಅಡ್ಗೊಳ್ ಮಾರಸ್ದಾವ್ ನೀ. ಈಗ ಬಂದು ನನ್ ಮೇಲೆ ಹಾಕಾತಿದಿ, ನಾಚಿಕೆ ಬರುದಿಲ್ಲ ನಿನಗ?
ಹಾ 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 ಹಾ, ಎಷ್ಟ್ ನಾಟಕ ಮಾಡ್ಲಕತ್ತಾಳ ನೋಡು ಮಾರಿ. ಹೊಡೆಯರ್ಗಪ್ಪಲೆ ಮತ್ತ ನನಗೆ ಮೈ ಮ್ಯಾಗ ಬಂದು ತಾ ಖರೆ ಆಗ್ಬೇಕತ್ತಾಳ.
ಬಂದವ್ರು ನಿನ್ ಹೆಸರು ಹೇಳಿಲ್ಲ ಅಂದ್ರ ನಾ ಯಾಕೆ ಬಿಟ್ಟು ಕಳಿಸ್ತಿದ್ದೆ ಅವತ್ತು ನಾಡ್ಗೊಳ್ನ? ಇದೆಲ್ಲ ನಿಂದೆ ಕೈವಾಡ ಐತಿ, ನನಗ್ ಗೊತ್ತೈತಿ. ಎದಕ್ ಬೇಕಾಗಿದ್ದು ನಿಂಗ್ ರೊಕ್ಕ? ಅಷ್ಟ್ ಜೀವ ಇದ್ದು ಇಲ್ಲಿ ನಿನ್ ಆಡ್ಮೇಲೆ.
ಏ, ಒಂದಿನಾರ ಮಾರ ಹೆಸರು ತೆಗ್ದೀನಿ ನನ್ನ? ನೀನೇ ಮಾಡಿದಿದ್ದು ನಾಟಕ ಇದು, ಹೇಳಕ್ ಹೋಗ್ಬೇಡ ನೀ. ಅವ್ ಎಲ್ಲಿ ಮುಚ್ಚಿಟ್ಟಿದ್ದು ಖರೆ ಹೇಳ ನನಗ.
ಮುಚ್ಚಿಡುದು ಕಚ್ಚಿಡುದು ಅದೆಲ್ಲ ನನಗ್ ಬರುದಿಲ್ಲ, ಆಯ್ತನ? ಏನ್ ನೋಡ್ತೀನಿಲ್ಲ ಅದನ್ನ ಹೇಳ್ತೀನ ನೋಡು. ಅವ್ರು ಬಂದು ನಿನ್ ಹೆಸರು ಹೇಳಿ ಆಡ ಬಿಚ್ಕೊಂಡ್ ಹೋಗ್ಯಾರ. ಈಗ ನೀ ಮನ್ಯಾಗ ಬರ್ಬೇಕಂದ್ರ ಸೀದಾ ಹೋಗಿ ಆಡ್ಗೊಳ್ನ ತಗೊಂಡ್ ಬರ್ಬೇಕ್ ಮನಿಗೆ. ಏನು ತಿಳಿತಾ ಇಲ್ಲ? ನಡಿ.
ಅವನವ್ನು ಏನ್ ನಾಟಕ ಮಾಡ್ತದ್ರಪ್ಪ ಹೆಂಗ್ಸಿದು? ತಾ ಮಾರಾಳ ಅನ್ನೋದು ಗೊತ್ತಿಲ್ಲ, ನನ್ನ ಮೈ ಮ್ಯಾಗೆ ಹಾಕ್ಲಕತ್ತಾಳ. ಯಾರಿಗ್ಯಾರ ಕೊಟ್ಟಾಳ? ಅವ್ರ ಹೆಸರಾರ ಕೇಳಿಲ್ಲ, ಕೇಳ್ತೀನಿ ತಡಿ. ಏಯ್, ಅವ್ರ ಹೆಸರೇನು ಕೇಳಿದೇನು?
ಆ ಹೆಸರ? ಅವ್ರ ಹೆಸರಿನ ನಾ ಏನ್ ಕೇಳಿಲ್ಲ, ಅವರೇ ಮಾತಾಡ್ಕೊಳತಿದ್ರು ಏನೋ ಜಾಕೀರ ಫಕೀರ ಅಂತ ನೋಡ.
ಇದೇನು ಮರ, ಇದೇನು ಬೇರೆ ಹೇಳಕತ್ತಾಳಲ್ಲ ಜಾಕೀರ ಪಕೀರ ಅಂತ ಹೇಳಿ. ಆ ಮ್ಯಾಗಿನ ಹೊಲ್ದ ಕಲ್ಲ ಪಲ್ಲಾಗಿತ್ತಿದ ನಮ್ಮ ಎರಡು ಕುರುಗಳು ಕಳ್ತನಾಗ್ಯಾವ ಅಂತ ಹೇಳಿ. ಯಾರು ಕಳ್ರು ಬಂದು ಕದ್ಕೊಂಡು ಹೋದ್ರೆ ಏನು? ಈ ಮರ ಹೆಂಗ್ಸಿದ್ ಬಿಚ್ಚು ಕೂಡ ಈಕೆಗೆ ತಿಳಿಯಂಗಿಲ್ಲ. ಅವ್ನು ಏನ್ ತರ್ತಾಳ, ಯಾರು ಹೋದಾರ ಹೋಗಿ ಬರ್ತಾ ಮೊದಲು. ಅವ್ನು ಕುರುಗಳು ಯಾರಿಗೆ ಕೊಟ್ಟವಳು ಏನು ಸುದ್ದಿ, ಯಾರು ಒಯ್ದಾರೋ ಒಂದು ಗೊತ್ತಿಲ್ಲ. ಹಿಂಗೆ ಮಾಡಿದ್ರೆ ಹೆಂಗತ್ತ ಬಾಳೆ ನಮ್ಮದು. ಹುಚ್ಚ ಹೆಂಗಸೆ ಸಿಕ್ಬಿದ್ದದ ನನಗೊಂದು.
ಏ, ನಮ್ಮ ಮಲ್ಲಪ್ಪ ಕಾಕ ಹೊಂಟ್ರ ತಂಬಾಕರಿ ನಡಿ.
ಕೇಳ ಮಡಿ ಮತ್ತೆ ಇಲ್ಲೇ ಅನ್ಲ
ನಡಿ.
ಕಾಕಾ.
ಕಾಕ ಅದ್ರ ತಂಬಾಕರ್ತಾ.
ಏ ಸುಳೆ ಮಕ್ಕಳೇ, ನಮ್ಮ ಹಾಡುಗಳು ಕದ್ಕೊಂಡು ಹೋಗ್ಯಾರ, ನಮಗ್ ಹತ್ತದ ತಂಬಾಕದ ಹತ್ತದ ಈ ಸುಳೆ ಮಕ್ಕಳೇ. ಸರಿ ಸರಿ,
ಏ ಕಾಕ, ಹಂಗ್ಯಾಕ್ ಸಿಟ್ಟಿ ಬರ್ತಿ? ತಂಬಾಕಿದ್ದಿತ್ತಿಲ್ಲ ಅಂದ್ರೆ ಬಿಡಿಯಾರ್ತಾ ಸೇದ್ಲಕ.
ನೀನ್ ನಾವು ಒತ್ತಿ ಕಟ್ಟಿ ಮಾರಿ ಸುಳೆ ಮಗನ, ಬಿಡಿ ಹಟ್ಟಿಲ್ಲ ಬಿಡಿ ಸೆತ್ತಿ ಬಿಡೋಂದೇನ ಮಾರಿ ಮ್ಯಾಗ ಕುರಿ ಕಳ್ದವತ್ತೇಳಿ ನಾ ಹೇಳಕತ್ತಿದ್ದ ಮಗ ಬಿಡಿತಾ ತಂಬಾಕ್ತಾ ಬಿಡೋಂದ್ರ ಏನ್ ಇಬ್ರಿಗೆ? ಸರಿ ಸರಿ.
ಯಾಕೆ ಮಾಡ್ತ ಕಾಕ, ಬಾಯ್ ಚಟ ಆಗೈತಾ? ಏ ಕಾಕ, ಒಟ್ಟ ಸಿಟ್ಟಿ ಬರ್ಲಿಕ್ಕೆ ಹೋಗ್ಬೇಡಿ. ನಿನ್ನ ಕುರಿ ಎಲ್ಲ ನನಗೆ ಗೊತ್ತದ, ನಾ ಹುಡುಕ ಕೊಡ್ತಾ, ಏನ್ ವಿಚಾರ ಮಾಡ್ಬೇಡಿ.
ಏ ಬಾಬಾಗಳ, ಅಟ್ ಮಾಡಿ ಪುಣ್ಯ ಕಟ್ಕೋರು, ನಿಮ್ಮ ಕಾಕು ಮನಿಗೆ ಬರ್ಗುಡಲಾಗ್ಯಾಳ. ಏನಾರ ಮಾಡ್ರಿ, ಒಟ್ಟು ಕುರಿ ಇಸ್ಬಿಟ್ರಿ ನನಗ. ಆ ನಿಮ್ಮ ತಂಬಾಕ ಬಿಡಿ ಕೊಡ್ತಾನ.
ಆಯ್ತಾಯ್ತು ಕಾಕ, ಅದ್ರ ಕಾಳಜಿ ಬಿಡು, ನೀ ನಿನ್ ಕುರಿ ಎಲ್ಲ ಹುಡ್ಕಾಡ್ ಕೊಡ್ತೇವೆ ನಾವು.
ಮನಿಗೆ ಹೋದ್ರ ನಿಮ್ಮ ಕಾಕು ನನಗೆ ಕೂಳ್ನು ಕೊಡಲ್ಲ, ಭಾಳ ಹೈರಾಣದ. ಆಕಿ ಪ್ರೀತಿದಿಂದ ಸಾಕಿದ ಕುರುಗಳವು, ಏನಾರ ಮಾಡಿ ಇಸ್ಬಿಟ್ರಪ್ಪ.
ಆಯ್ತಾಯ್ತು ಕಾಕ, ಅದ್ರ ಕಾಳಜಿ ಮಾಡ್ಬೇಡಿ, ನಾವೆಲ್ಲ ಹುಡುಕ್ ಕೊಡ್ತೇವೆ.
ಯಾರು ಒಯ್ದಾರತಿ ನಿನಗೆ ಗೊತ್ತದೇನು?
ಯಾರ ವೆಲಿಕೆ ಏನದ ಕಾಕು ಕದ್ಲಿ ಮಾರ್ಕೊಂಡಿರ್ಬೇಕು.
ಏ ಹೂ ಸುಳೆ ಮಕ್ಕಳೇ, ಕಾಕು ಕದ್ದಲೆ ಮಾರ್ಕೊಂಡಾಳ ಅಂತ ಬಳಕೆ ಜಗಳ ಗೆದ್ದಿದ್ದು, ಮತ್ತೆ ಅಕ್ಕಿ ಮ್ಯಾಗ ಬರ್ಲತ್ತೀರಿ ನೀವು. ನಿಮ್ಮ ಇಬ್ಬರಿಗೆ ಓದಿತೀನ, ಮತ್ತ ಸುಮ್ಮನೆ ತಲೆ ತಾಪ್ ಮಾಡಬೇಡ್ರಿ ನಂದು.
ಏ ಕಾಕ, ಹಂಗ್ಯಾಕ್ ಸಿಟ್ಟಿ ಬರ್ತಿ? ಏ ನಿನ್ನ
ಹೊಡ್ಲಿಕ್ ಬಂದಂಗೆ ಮಾಡ್ತೇವಲ್ಲ ಮರ, ನಮ್ಮ ಸಾಲೆದೆಲ್ಲ ಸೂಟ್ಯಾವ, ನಡಿ ಹುಡ್ಕ್ಯಾಡ್ಕ ಹೋಗಮ್ಮು.
ಹಾಂ, ಹುಡುಕಾಡ್ಕೊಂಡು ಬರೋನು ಅಂದ್ರೆ ಯಾಕೋ ನಿಮ್ಮ ಮ್ಯಾಗೆ ಸಂಶಯ ಬರ್ಲತ್ತದ ಮಕ್ಕಳೇ, ನೀವೇನೋ ಗದ್ದಲ ಮಾಡ್ದಂಗೆ ಕಾಣತ್ತೀರಿ. ಹಾಂ, ಈಗ ಹುಡುಕ್ಯಾಡ್ ಕೊಟ್ರಿ ಚಲೋ ಅದ, ಇಲ್ಲಾಂದ್ರೆ ನಿಮ್ಮ ಇಬ್ಬರ ಮ್ಯಾಗ ಕಂಪ್ಲೇಂಟ್ ಕೊಡ್ತಾ ಮಕ್ಕಳೇ, ಬೈಕೋತ ಹೋಗ್ತೀರಿ.
ಕಾಕ ಹೇಳಕ್ ಬರ್, ನಮ್ಮ ಮೇಲೆ ಬರ್ತೀಯಲ್ಲ. ಆಯ್ತಾಯ್ತು ನಡಿ, ಹುಡ್ಕ್ಯಾಡ್ಕೊಂಡ್ ಬರಮ್ ಬಾ ಮತ್ತ.
ನಡ್ರಿ, ನಿಮ್ಮ ಅವನು ಒಂದೇ ಹುಡುಕಿ ಕೊಡ್ಲಿಲ್ಲ ಇವತ್ತಾದ ನಿಮ್ಮದು.
ಏ ಕಾಕ, ಹುಡುಕ್ ಕೊಡ್ತೇವೆ ಕಾಕ, ನೋಡಿ ಕಾಕ.
ನಿಮ್ಮ ಅವನು ಆದ ನಿಮಗೆ ಇಬ್ಬರಿಗೆ
ಏ ಕಾಕ, ಹಂಗೆ ಮಾಡ್ಬೇಡ, ಹುಡುಕಿ ಕೊಡ್ತೇವೆ ನಾವು, ಸಿಟ್ಟಿ ಬರ್ಲಿಕ್ಕೆ ಹೋಗ್ಬೇಡ ಒಟ್ನಿ.
ಯಾಕೋ ಸಂಶಯ ಬರ್ಲತ್ತದ ನಿಮ್ಮ ಮ್ಯಾಗ ನನಗೆ.
ಏ ಕಾಕ, ನಮ್ಮ ಭರೋಸೆ ಇಲ್ಲ ನಿನಗ.
ಭರೋಸೆ ನೀವು ಇಬ್ರು ಕಾಳು ಸುಳಿ ಮಕ್ಕಳೇ ಇದ್ದೀರಿ.
ಅಯ್ ಕಾಕ, ನೀ ತಾಪ್ ತಿಳ್ಕೊಬಾ ನಮ್ಮ ಬಗ್ಗೆ.
ಏ ಕಾಕ, ಒಂದೇ ಮಾತು ಹೇಳಿ ಹುಡುಗಿ ಸದ್ಯ ಹುಡುಕಿ ಕೊಡ್ತೇವೆ ನಾವು ನಿನಗೆ.
ನಾ ಯಾಕೆ ನಾವು ನಿಮ್ಮ ಸಂಬಂಧ ಬರ್ಲಿತ್ತಿಲ್ಲ ಕುರಿ ಹುಡ್ಕ್ಯಾಡ್ಕ.
ಹಾಂ ಆಯ್ತು, ನಡಿ ನಡಿ ನೋಡೋಣ ನಡ್ರಿ.
ನೋಡಿ ಮತ್ತ ನೋಡಿ
ಏ ಕಾಕ, ಆಕಲಿ ಕುರಿಗಳು ಹೊಂಟಾವ, ಅದ್ರೊಳಗೆ ನಿಮ್ಮ ಕುರಿಗಳು ಇದ್ದಿರ್ಬೇಕು, ನೋಡಮ್ ನಡಿಯಲ್ಲ.
ನೋಡು ಕಾಕ, ಹೊಂಟ ನೋಡಲ್ಲಿ.
ಏ ಅವು ಯಾರು ಕುರುಗಳಿಗೆ ನಮ್ಮ ಅಂತೇಳಿ ಒದಸಿ ಗಿದಿಸಿ ಕೂತಿ ಸುಮ್ಮ ನಡಿ.
ಹಂಗ್ಯಾಕೆ ಹೇಳ್ತೀನಿ, ನಡಿ ಹುಡ್ಕ್ಯಾಡ್ಕೊಂಡ್ ಬರಮ್ಮ ನಡಿಯಲ್ಲ.
ಓ ಎಂತವನ ಕುರಿ ಮಾಲಕ ಒದ್ದ ನಮಗ ಮೂರು ಮಂದಿಗೆ ತಿರುವೇಡಿ.
ಇಲ್ಲಿ ಒಳಗೆ ಹೋಗಿ ನೋಡೋಣ ನೋಡಿ ಮೊದಲ.
ಇದ್ರ ಇರ್ತಾವ ಹೋಗಕ.
ಇದ್ರ ಇದ್ದಾವ ನಿಮ್ಮ ಕುರಿ.
ಅವ ಕುರಿ ಮಾಲಕ ನೇಟಾನ ಒದಿತಾನ ಮೂರು ಮಂದಿಗೆ, ಸುಮ್ಮ ನಡ್ರಿ. ಅವು ನಮ್ಮ ಅಲ್ಲ, ನಮ್ಮ ಇದ್ರ ನನಗೆ ನೋಡಿದ್ರೆ ಬರ್ತಾವು.
ಅವನು ಕುರುಗಳ ಕಾಲ ಸಾಕೈತ್ ನೋಡಿ, ಹುಡ್ಕ್ಯಾಡ್ ಹುಡ್ಕ್ಯಾಡ್ ಹುಡ್ಕ್ಯಾಡಿ ಅವ್ನು ಹೊಡವ್ಯಾಗ ನೀರಿಲ್ಲ ಇದು ಇಲ್ಲ, ಬಿಸಿಲಾಗ ತಿರ್ಗ್ಯಾಡಿ ತಿರ್ಗ್ಯಾಡಿ ಸಾಕಾಯ್ತು. ಮಲ್ಲಪ್ಪಣ ಆ ಕಡೆ ಹೊಂಟಂತ ಎರಡು ಹುಡುಗರು ಕರ್ಕೊಂಡು ಬರ್ಲಿ ನೋಡಣ ಬರ್ಲಿ.
ನಾಗೋಣ ಕೂತಲ್ಲ
ಇಲ್ಲಿ ಕೂತಾರಲ್ರಿ,
ಬಾರೋ ಮಲ್ಲಪ್ಪಣ, ಎಲ್ಲಿ ಹೊಂಟಿದಿ?
ಕುರಿ ಕಳ್ತಾನಾಗ್ಯಾವ ನಾಗಪ್ಪಣ, ಯಾರು ಒಯ್ದಾರ ಗೊತ್ತಿಲ್ಲ. ಹೆಣ್ಮಗಳು ಮನಿ ಮುಂದಿನ ಕುರಿ ಬೀಚ್ ಕೊಟ್ಬಿಟ್ಟಾಳ. ನಾ ಮಾರಿದ ಹೇಳಿದತ್ತ ಕೊಟ್ಟು ತೊಗೊಂಡ್ ಹೋಗ್ಬಿಟ್ರ. ನಾ ಮಾರಿಲ್ಲ ಬಿಟ್ಟಿಲ್ಲ, ಕುರುಗಳು ಬಿಚ್ಕೊಂಡ್ ಹೋಗ್ಯಾರ. ಹೆಣ್ಮಗಳು ಸುಳ್ಳು ಹೇಳಿ ಒಯ್ದು ಬಿಟ್ರ, ಯಾರು ಒಯ್ದಾರ ಗೊತ್ತಿಲ್ಲ.
ಮಲ್ಲಪ್ಪಣ, ನೀನು ಮನೆ ಮುಂದಿನ ಕುರಿ ಒಯ್ದಾರ, ನಮ್ಮ ಪಾರ್ ಮೈಸೂರ್ಗೆ ಹೋಗ್ಯದ, ಅಲ್ಲಿ ಒಯ್ದಾರ ಎರಡು ಆಡುಗಳು.
ಹ್ಞೂ ಕಾಕ, ಇವ್ರದ್ದು ಅರವಿಂದ ಇದಾರ.
ಏಯ್ ನಿನ್ನವನು ಇವನಿಗೇನು ಗೊತ್ತಿದ್ದವ್ರ ಗಪ್ಲೆ ಮಾತಾಡ್ತಾನ. ಆಯ್ತು ನಡಿ, ಹುಡುಕಾಡ್ಕೊಂಡು ಬರೋ ನಡಿ, ಹೋಗಿ
ನಡಿಯಣ್ಣ ಹೋಗೋನು, ಹುಡ್ಕಾಡ್ಕೊಂಡ್ ಬರ್
ನಡಿ.
ಬಾರೋ ಕಾಕ, ಬಾ ಬಾ.
ನಡಿ.
ಹೇಳ್ರಿ ಮತ್ತ.
ಕುರಿ ಸಿಗತನ ಮನಿಗ್ ಬರಬೇಡ ಅಂದ ಹೆಂಗ್ಸ.
ನಮ್ಮ ಮನ್ಯಾಗನು ಹಂಗೆ ಹೇಳ್ಯಾರಣ್ಣ.
ಅದೇ ಹುಡುಕಾಡ್ಕೊಂಡು ಬರೋ ನಡಿ.
ಮತ್ ತರ್ಬೇಕೇ ಇವತ್ತು ಕುರಿ.
ಬಿಡೋದ್ ಮಾಡ್ಕಕ್ಕ, ಹುಡುಕಾಡ್ಕೊಂಡ್ ತರಮೇನು.
ಹಾ ಅಟ್ಟೆ ಮಾಡಂತಮ್ಮ.
ಹಾ ನಡಿ.
ಏ ಭೀಮು ಬಾಲಿ.
ಯಾಕೋ ಬಾಳು ಕರ್ದೀವಿ?
ಅಡವ್ಯಾಗ ಕುರ್ಗಳು ಕಳ್ತನ ಬಾ ಆಗ್ಲತ್ತಾವತ್ತು ನೋಡು. ಒಂದ್ ಜರ ಚಂದ ಕೌಲ್ ಮಾಡ್ತ ಬಾ ಕುರ್ಗಳಿಗೆ. ರಾತ್ರಿ ಹುಷಾರ್ಲಿ ಮುಖತ್ ಬಾ.
ಮೂರು ಆ ಬಾಜು ಹಳ್ಳ್ಯಾಗನು ಏನ ಕುರಿ ಕಳ್ತನ ಆಗೈತೆ ಅಲ್ಲಗತ್ತಿರಪ್ಪ. ಮೂರು ಬಾಳು, ಆ ಹೆಣ್ಮಕ್ಳು ಮನಿ ಮುಂದಿಂದು ಮೋಸ ಮಾಡಿ ಕುರಿಗಳು ಕದ್ಕೊಂಡ್ ಹೊಂಟ್ರ ಅಂತ ಕೇಳ್ದಂಗೆ ಅದು.
ಇವ್ ಯಾರು ಇವ್ರೇ ಕಳ್ತನ ಮಾಡಂಗ ಕಾಣಿಸ್ತಾರ ಕುರ್ಗಳು. ಒಟ್ಟು ಒಟ್ಟು ಮಂದಿ ಬಂದು ಓಡಾಡಿ ಹಿಡ್ಲಿಕತ್ತಾರ ಇವ್ರು.
ಸುಳಿ ಮಕ್ಕಳು ಶಾಣೆ ಇಲ್ಲ ಬಿಡಲ್ಲ. ನೋಡ್ ಮತ್ತ ನೋಡು, ನಡಿ ಬಾ.
ನಾ ಹೋಗ, ನಾ ಹೋಗ್ ಬರ್ತಾ, ನೀ ಒಂದ್ ಜರ ನೋಡು.
ಹಾ, ಯಾಕಡೆ ಹೋತಿ?
ಹಾ, ನಮ್ಮ ಮನೆಗೆ ಹೋಗಿ ಬರ್ತಾ ಜರ ಕೆಲ್ಸದ.
ಹಾ ಆಯ್ತು, ನಾ ಅವ್ರಿಗೆ ಹೋಗ್ತೀನಿ ಅವ್ರ ಬಲ್ಲಿ.
ಹಾ, ಅದು ನೋಡಿ, ನಾ ಬರ್ತಾ.
ಹಂಗ ಮಾಡೋದು ಮಲ್ಲಪ್ಪಣ, ನಮ್ಮ ಮನ್ಯಾಗನು ಹೆಣ್ಮಕ್ಳು ಭಾಳ ಕಿರಿಕಿರಿ ಮಾಡ್ಲಕತ್ತಾರ. ನೀ ಎಲ್ಲಿ ಹೋದ್ರೂ ಕುರಿ ತೊಗೊಂಡೆ ಮನೆಗೆ ಬಾತಾರ. ಭಾಳ ತಲೆ ತಾಪ್ ಮಾಡ್ಲಕತ್ತಾರಪ್ಪ. ಅದಕ್ಕೆ ಮನ್ಯಾಗನು ನಿಂದ್ರಂಗಾಗಲ್ಲ, ಕುರಿ ಹುಡುಕ್ಯಾಡ್ಕೊಂಡೇ ಬರ್ಬೇಕಾಗ್ಯದ ಏನಾರು ಮಾಡುವಟ್ಟು.
ಹೊಯ್ದು ನಾವು ನಮ್ಮ ಮನ್ಯಾಗನು ಅದೇ ಅತ್ತೆ ಜಗಳ. ಕದ್ದು ಮಾರ್ಕೊಂಡಿದ್ದೆ ನಾನು, ಹೊಡೆಯೋರ್ ಗಪ್ಲೆ ಮೈ ಮ್ಯಾಗೆ ಬರ್ಲಾಕತ್ತಾಳ. ಈಗ ಕುರಿ ತೊಗೊಂಡ್ರೆ ಮನೆಗೆ ಬಾ, ಇಲ್ಲಾಂದ್ರೆ ಬರಬೇಡ ಅಂತೇಳಿ ನಾನು ತಾಕೀತ್ ಮಾಡಿ ಕಳ್ಸಾಳ. ಇವು ಎರಡು ಬೀಜಗಳು ಸಿಕ್ಕಾವ ನನ್ನ ಕೈಯಾಗ. ಇವ ತಂಬಾಕು ತಾತೇಳಿ ಇವ ಕಿರಿಕಿರಿ ಹಚ್ಚಾನ, ಬಿಡಿ ತಾತೇಳಿ ಅವ ಕಿರಿಕಿರಿ ಹಚ್ಚಾನ. ಈ ಮಕ್ಕಳು ಕುರಿ ಇಸ್ಗುಡಿದ್ರು ಗುಣ ಅದ, ಕುರಿ ಇಸ್ಗುಡ್ಲಿಲ್ಲ ಅಂದ್ರೆ ಈ ಮಕ್ಕಳಿಗೆ ಹಿಕ್ಕಿ ಕಾಳು ಬೀಳುತ್ತಾನ ಹೊಡಿತಾನ.
ಇವನು ಸುಮ್ಮನೆ ತಂಬಾಕು ಹೇಳ್ದಲ್ಲ ಇವನಿಗೆ.
ನಡಿ ಮಲ್ಲಪ್ಪಣ, ಅವ್ರಿಗೆ ಕರ್ಕೊಂಡು ಹೋಗಿ ಕುರಿ ಇವತ್ತು ತಂದೆ ಬರನಿ ಅಂದ್ರೆ ನಮಗ್ ಊಟ ಇಲ್ಲ ಅಂದ್ರೆ ಊಟ ಕೊಡಲ್ಲ ಅಂದ ಮನ್ಯಾಗ ಕಂಡಾಬಡಿ ಜಗಳ ತಕ್ಕ ತಲೆ ಕೆಟ್ಟ ಮಾಡ್ಲತ್ತ ಹಂಗಸರು.
ಕೊಡಲ್ಲ ಕೊಡಲ್ಲ,
ತೊಗೊಂಡೆ ಹೋಗಾನ ಇವತ್ತು ಕುರಿ.
ಹಂಗೆ ಮಾಡೋಣ.
ನಡಿ ಹೋಗಾನ.
ಅದೇ ಕುರಿ ಹುಡುಕಾಡ್ಲಿಕ್ಕೆ ನಾವು ಬಂದೆವು, ನಮಗೆ ಹಿಕ್ಕಿ ಕಡುತ್ತಂತೀವ. ಹಂಗ ಹಿಂಗಾದ್ರ
ಇದೇನೋ ಮರೆ, ಆ ಮನುಷ್ಯ ಅಡ್ಮುಟ್ಟೆ ಕಾಣಿಸ್ತಾ ಸುಮ್ಮ ಹೊಂಟಿದೆ, ಸುಮ್ಮನೆ ಸಿಕ್ಕಿವಲ್ಲ ನಿನ್ ಕೈಯಾಗ.
ಏಯ್ ಏನ್ ಗುಜು ಗುಜು ಮಾತಾಡತ್ತೀರಿ? ನಡ್ರಿ.
ನಡ್ರಿ ಮತ್ತ. ಯಪ್ಪೋ, ನಮ್ ಕಾಕನ್ ಕುರಿ ಸಿಕ್ಕು ಕೇ ಹೋ
ಏ ಏ ಏ
ಕುರಿ.
ಏಯ್ ನಿಮಗೆ ಹೂ ತಾರದವ್ರ ಗಪ್ರಿ ಮಾಡ್ಲಾಕತ್ತಿಲ್ಲ, ಸುಮ್ಮನೆ ಕುಂಡ್ರಿ. ಅವು ನಮ್ಮವ ಯಾರೋ ನೋಡೋಣ, ಒದ್ದಾರವ್ರು ನಮಗ.
ಹ್ಞೂ ಕಾಕ, ಆಯ್ತಾಯ್ತು, ನಡಿ ನೋಡಮ್.
ನೀನೇ ಮೊದಲು ಮಾಡಿದ್ದು.
ನೋಡಿ ಹ್ಯಾಂಗ ಮಾಡ್ತಾವ ಹುಡುಗರು.
ನಾವು ಹೋಗಿ ನೋಡತನ ಗುರ್ತೇ ಆಗಲ್ಲ ಅವು ಸುಮ್ಮ.
ಹಾ ನಮ್ಮ ಕುರುಗಳೇನ ಅವ್ರು ಯಾರಿಗೂ ಒದಕಿಡೋರು ಮತ್ತೇನು.
ಅದಕ್ಕೆ ಅಣ್ಣ ನೋಡ್ಕೊಂಬರಂಬ.
ನಡ್ರಿ.
ನಡಿ ಮತ್ತ. ಕಾಕ, ನೀ ಸುಮ್ನೆ ಬೈಲಿಕ್ ಹೋಗ್ಬೇಡ, ಅದ್ರೊಳಗ ನೀನು ಕುರಿ ಇರ್ತಾವ, ಹೋಗಿ ಹುಡ್ಕಾಡ್ಕೊಂಡ್ ಬರ್ತೇವಲ್ಲ.
ಆಯ್ತಾಯ್ತು, ಹುಡುಕಾಡ್ಕೊಂಡು ಬಾ ಹೋಗು ಬಾ.
ಹೋತೇವ್ ನೋಡ ಮತ್ತ.
ಇವ್ರು ನಾ ಕುರುಗಳದವ್ರು ಕೇಳೋಣ ಬಾ.
ಯಪ್ಪೋ, ಕುರಿ ಬೆರಕೆದಪ್ಪ ಅದು.
No, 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 no.
ಅಲ್ಲ ಅವನವನು ಹಿಂಗ್ಯಾಕೆ ಮಾಡ್ಲತ್ತ ಇವು ಕುರುಗಳಿಗೆ ಅಣ್ಣ?
ಅಲ್ಲ ಅವನು
ಇವ್ ಅವ್ನು ಎಲ್ಲಿ ಒದಸ್ಕೊಂಡು ಕುಂಡಿರ್ತಾವ ಯಾರಕೋನ ಬಾ ನೋಡೋಣ.
ನಡೆಯೋಣ ಕೇಳಾನ ಅಲ್ಲಿ ಮಾಲಕ ಅನ್ನಲ್ಲ, ಅವನಿಗಾರ ಕೇಳಾನಿ ಯಾರೋ.
ಹಾ ಕೇಳೋಣ ಕೇಳೋಣ.
ಭೀಮಣ್ಣ, ನಮ್ಮ ಕುರಿ ಕಳ್ತನಾಗವ, ನಿಮ್ಮ ಕುರಿಯಾಗ ಏನು ಬಂದ್ಗಿಂದಾವ ಏನು?
ಯಾರ ಕುರುಗಳು ನಿಮ್ಮ ಇಲ್ಯಾಕ ಬರ್ತಾವ? ಯಾರ್ದ ಹ್ಞೂ ಅಂತ ಹಿಡ್ಕೋದ್ ಬೆನ್ನ ತೆಗಿಯವ್ ನೋಡ್ ಕುರುಗಳು.
ಏ ಹೋತಗಳ ಬಲ್ಲಿ ಹೋಗೋ ಕುರುಗಳಲ್ಲ ಅವು, ಕಟ್ಟಿ ಮೈಸಿದ ಕುರುಗಳವ. ಹಂಗ ಹೋತಗಳ ಬಲ್ಲಿ ಬೆನ್ನ ಹತ್ತಿ ಹೋಗೋ ಕುರುಗಳು ಮಾಡ್ರಿ ನೀವು?
ಗಬ್ಬಿಗೆ ಬಂದ್ರ ಏನು ಯಪ್ಪ, ಕಟ್ಟಿ ಮೈಸೂರು ಹಂಗ ಬಿಟ್ಟು ಮೈಸೂರು ಹಂಗೆ ಗಬ್ಬಿಗೆ ಬಂದಿರ್ತಾವ, ಹಂಗೆ ಬ್ಯಾನ್ ಹತ್ ಹೋಗಾವೆ.
ಅದು ಏನಾರ ಆಗಲ್ಲಕ್ಕ ಅಣ್ಣ, ನೀನು ಕುರಿಯಾಗ ಒಂದ್ ಜರ ಚೆಕ್ ಮಾಡಿ ನೋಡ್ತೇವಲ್ಲ ಬಂದ್ಗಿಂದಾವೇನು.
ಆಯ್ತಾಯ್ತು ಹುಡ್ಕ್ಯಾಡ್ರಲ್ಲ, ಅದ್ರ ನಿಮ್ ಪಾರ್ಗಳು ಹುಡ್ಕ್ಯಾಡತ್ತಾವಲ್ರಿ.
ಏ ಕಕ್ಕ, ಅದ್ರ ನಿಮ್ ಕುರಿಗಳಿಲ್ಲ.
ಏ ಪಕ್ಕ ನೋಡ್ರಿಲ್ಲ, ಅದ್ರ ನಮ್ದು ಒಂದರ ಯಾವ್ದೇನ್ ನೋಡ್ರು, ಅಣ್ಣಂದು ಬಿಡ್ರಿ.
ಎರಡು ಸುಮಾರು ಇದ್ದೇವು ಮಲ್ಲಪ್ಪಣ್ಣ, ಇಬ್ರು ಕುರಿ ಹುಡ್ಕ್ಯಾಡ ನಡಿಯತ್ತೇಳಿ ಅಲ್ಲಿದಿಂದ ನನಗೆ ಕರ್ಕೊಂಡು ಬಂದಿದಿ, ಇಲ್ಲಿದ್ರೆ ನಿಂದು ಒಂದೇದ ಕುರಿ ನೋಡದ್ ಹೇಳ್ತಿ.
ಕಾಕ, ಎಲ್ಲಾ ಕುರಿ ಡಬ್ಬಾಕ್ ನೋಡಿದೆ, ನಿಂದು ಕುರಿ ಇಲ್ಲ, ಕಾಕಂದ್ನು ಕುರಿ ಇಲ್ಲ. ಎಲ್ಲಿ ಹೊಯ್ಕೋತ ಹೋಗ್ಯಾ ಹೋಗ್ಯಾ.
ಈಗಾರ ಗೊತ್ತಾಯ್ತಲ್ಲ ನಿಮ್ಮ ಕುರು ನಾವೇ ಸೈರಿ ಇರ್ತೇವೆ ಕುರಿ ಮೈಸಿ, ನಿಮ್ಮ ಎಲ್ಲಿ ಮೈಸ್ಕೋತಿರಾಡ ನೋ ಮರಯ. ಹೋರಿ ಹೋರಿ ಶಾಣ್ಯರಿದ್ರಿ ಹೋರಿ ಕಡೆ.
ಹಿಂಗ್ಯಾಕ್ ಸಿಟ್ಟಿ ಬರ್ತೀವ ಅಣ್ಣ? ನಾವೇನತ್ರ ನೋಡ್ಲಕ್ ಹೋಗ್ಯಾರ, ಏನ್ ಹೊಡೆಯರ್ ಗೊಪ್ಪಲಿ ಮೈ ಮ್ಯಾಗ ಬರ್ಲತ್ತಿದಲ್ಲ.
ಹಾ ಹೋರಿ ಹೋರಿ,
ಅಣ್ಣ, ಇಲ್ಲಿ ಮತ್ತೆ ಯಾರು ಕುರಿ ಅವೇನು
ಆ ಕಡೆ ಮುಂದಕ್ಕೆ ಹೋರಿ, ಆ ಕಡೆ ಇದ್ರಕ್ ನೋಡ್ರಿ.
ನೋಡ್ತೇವ್ರಿ ಅಂದ್ರ.
ಹಾ ನೋಡ್ರಿ ನೋಡ್ರಿ.
ಏ ಬರ, ಈಗ ಹ್ಯಾ ಮಾಡೋದು ಹೋಗ.
ಭಾಳ ಹೈರಾಣ ಅದ ಮಲ್ಲಪ್ಪಣ್ಣ. ಮನೆಗೆ ಹೆಂಗಸರು ಇವತ್ತು ನಮಗೆ ರೊಟ್ಟಿ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಕುರಿ ತೊಗೊಂಡೆ ಮನೆಗೆ ಬರ್ಬೇಕಂದಾರ ಅವರು.
ರೊಟ್ಟಿಗೆ ಹೋಗಿದೀನಿ, ಮನ್ಯಾಗಾರ ತಗೋತಾರಿಲ್ಲ, ಅದು ಚಿಂತೆ ಹತ್ತದ ನನಗ. ಕುರಿ ತಗೊಂಡ್ರೆ ಮನಿಗ್ ಬಾ ಅಂದಳಾಕಿ.
ಒಂದು ಕೆಲಸ ಮಾಡಮಣ್ಣ, ಬಾಜಾರ್ಕ್ ಹೋಗಿ ನಿನ್ನೂ ಎರಡು ನಾನು ಎರಡು ಕುರಿನೇ ಮನೆಗೆ ತೊಗೊಂಡು ಹೋಗಲ್ಲ ಖರೀದಿ ಮಾಡ್ಕೊಂಡು.
ಹಾ ಏ ಹೊಸ ಕುರುಗಳು ನಡೆಯಲ್ಲ ಅಂದಾಳ, ಅವೇ ಬೇಕತ್ತಂದಾಳ ನನ್ನ ಹೆಂಡತಿ.
ಮಾಡಮ್ಮ ಅಣ್ಣ, ಎಲ್ಲಾರು ಹುಡ್ಕ್ಯಾಡೋದು ಹುಡ್ಕ್ಯಾಡಿ ಹುಡ್ಕ್ಯಾಡ್ಯಾರ ಸಾಕೈತಿ ಈಗ.
ಈ ಸುಳಿ ಮಕ್ಕಳಿಗೆ ನಂಬ್ಕೊಂಡು ಬಂದು ಓ ಮರಾಯನ. ನಡಿ ನೋಡಪ್ಪ,
ಅವೇ ಕುರಿ ಎಲ್ಲಿ ಸಿಗ್ತಾವ ಕಕ್ಕ ಈಗ?
ನಾಡ್
ಅವೇ ಕುರಿ ಬಗ್ಗೆ ಎಲ್ಲಿ ತರ ನಾವೀಗ?
ಅವೇ ತೊಗೊಂಬ ಅಂದಾಳ ನಿಮ್ ಕಾಕು.
ಅದಕ್ಕೆ ನಾ ನೋಡ ನಮ್ಮ ಸಿಟಿ ಬಂದ್ರ
ನಡಿ, ಹೊಯ್ಕೋತ ಹೋಗ್ಯಾವ ನೀನು ಕುರಿ, ನಡಿ.
ಬಿಟ್ಟ ರೇಟ್ ಯಾರು?
ಇವ ನೋಡು ಮಾಲ್ ಸುಳಿ ಮಗ ಹೊಯ್ಕೋತ ಹೋಗಿ ಅವತಾನ. ಈಗ ಒಂದ್ ಕೆಲಸ ಮಾಡೋಣ, ಈಗ ಬ್ಯಾರೆ ಕುರಿ ತಂದು ಕೊಡಾನು, ತೊಗೊಂಡ್ರ ತೋತಾರ, ಇಲ್ಲಾಂದ್ರ ಅವ್ರ ತವ್ರ ಮನಿಗೆ ಹೋಗಲಕ್ಕ ಸಾಕೈದ ನಮಗೂ.
ಅಣ್ಣ. ಹ್ಞೂ ಹ್ಞೂ ನಾವಾರ ಏನು ಮಾಡಾನಿ, ತೊಗೊಂಡು ಒಯ್ಯಂಗೆ ಒಯ್ಯಾನಿ, ತೊಗೊಂಡ್ರು ಅವಕ್ಕೆ ಜಾಗ ಮಾಡ್ಕೊಳಲ್ರಕ್ಕ, ವಲ್ಲ ಅಂದ್ರೆ ಹೋಗಲ್ರಿ ಅಕ್ಕ.
ಅಟ್ಟೆ ಮಾಡೋಣ ನಡಿ.
ಏನು ಮಾಡೋದು, ಸಾಕಾಗಿ ನಮ್ಗೆ ತಿರ್ಗಾಡಿ ತಿರ್ಗಾಡಿ.
ಇವ್ ನಾವು ಈ ಬೀಜಗಳೇ ನಂಬ್ಕೊಂಡು ಬಂದ ನಾವು ಮುಂಜಾಡ್ದ ಉಪಾಸ ಕಡಿಯೋರು ಬಾ ತಿರ್ಗಾಡ್ಸ್ಯಾರ.
ಹಿಂಗ್ಯಾಕ್ರು ಸುಮ್ಮನೆ ಹೇಳೋದು ಅಲ್ಲೇವ ಇಲ್ಲೇವ ಅಂತೇಳಿ.
ಮತ್ ನಾವ್ ಬಿ ಕಾಕನ್ ಸಂಬಂಧ ಅಲ್ಲಿ ತಕ ಹುಡುಕ್ಯಾಡಕ್ ಬಂದಿಲ್ಲ.
ಅದಕ್ಕೆ ನಾ ಏನ್ ಮೇಡಮ್ ಸಿಗ್ಲಿಲ್ಲ ಅಂದ್ರ?
ಸಿಗ್ಲಿಲ್ಲ ಅಂದ್ರ ನಾವೇನ್ ಮಾಡಮ್ರಿ?
ಎಲ್ಲ ಚಲೋ ಆಗ್ಯದ, ನಡ್ರಿ ನೀವು ಹೋಗ್ಬಿಡಾನು ಮನೆಗೆ.
ಎಲ್ಲ ನೋಡ್ರಿ ಏನೇನ ತಾಲಕ.
ನಡ್ ನಡ್.
ಆಗಲಕ್ಕ ನಡ್ರಪ್ಪ ಸಾಕು.